ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಶ್ರೀ ಇಷ್ಟಾರ್ಥ ಸಿದ್ಧಿ ಗಣಪತಿ ದೇವಸ್ಥಾನ ಹೇಗಿದೆ ಅಂತ ನೋಡೋಣ. ಈ ದೇವಸ್ಥಾನ ಹೇಗಿದೆ ಹಾಗೆ ಇಲ್ಲಿನ ವಿಶೇಷತೆನ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ದೇವಸ್ಥಾನದ ಮೇನ್ ಎಂಟ್ರೆನ್ಸ್ ಇದು. ಹಾಗೆ ದೇವಸ್ಥಾನದ ಒಳಗೆ ಹೇಗಿದೆ ಅಂತ ಒಂದು ವ್ಯೂ ಕೂಡ ತೋರಿಸ್ತಾ ಇದ್ದೀನಿ. ಇಷ್ಟಾರ್ಥ ಸಿದ್ಧಿ ಗಣಪತಿಯ ದೇವಸ್ಥಾನ ಬೆಂಗಳೂರಿನ BMK ಲೇಔಟ್ನಲ್ಲಿ ಇರುವಂಥದ್ದು. ತುಂಬ ವರ್ಷಗಳಿಂದ ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇರುವಂಥದ್ದು. ಹಾಗೆಯೇ ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ಇಲ್ಲಿರುವಂತಹ ಇಷ್ಟಾರ್ಥ ಸಿದ್ಧಿ ಗಣಪತಿಗೆ ಮೊದಲಿಗೆ ದೇವಸ್ಥಾನ ಕೂಡ ಇರಲಿಲ್ಲ ಅಂತ ಹೇಳಲಾಗುತ್ತೆ. ಬರೀ ಗಣಪತಿಯ ಮೂರ್ತಿ ಮಾತ್ರ ಇತ್ತು. ಆ ನಂತರ ಇಲ್ಲಿ ದೇವಸ್ಥಾನವನ್ನು ಕೂಡ ಕಟ್ಟಲಾಯಿತು. ಇತ್ತೀಚೆಗಷ್ಟೇ ಮತ್ತೆ ಈ ಒಂದು ದೇವಸ್ಥಾನವನ್ನು ರಿನೋವೇಟ್ ಮಾಡಲಾಗಿದೆ. ಈಗ ಇನ್ನಷ್ಟು ಸುಂದರವಾದಂಥ ದೇವಸ್ಥಾನವನ್ನು ಕೂಡ ನಾವು ನೋಡ್ಬೋದು. ಈಗ ಇಷ್ಟಾರ್ಥ ಗಣಪತಿಯ ದರ್ಶನವನ್ನು ನಿಮಗೂ ಕೂಡ ಮಾಡಿಸ್ತಾ ಇದ್ದೀನಿ. ಅಲಂಕಾರ ಅಂತೂ ತುಂಬಾ ಚೆನ್ನಾಗಿದೆ. ಹೆಸರೇ ಸೂಚಿಸುವಂತೆ ಇಷ್ಟಾರ್ಥ ಗಣಪತಿ ದೇವಸ್ಥಾನ ಇದು. ನಿಮ್ಮ ಎಂಥದ್ದೇ ಇಷ್ಟಾರ್ಥ ಇರಲಿ, ಈ ಒಂದು ಗಣಪತಿಯ ದರ್ಶನ ಮಾಡಿ ಗಣೇಶನಲ್ಲಿ ನಿಮ್ಮ ಇಷ್ಟಾರ್ಥ ಕೇಳ್ಕೊಂಡ್ರೆ ಸಾಕು, ನಿಮ್ಮ ಇಷ್ಟಾರ್ಥ ಶೀಘ್ರವಾಗಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯ ಸನ್ನಿಧಾನ ಕೂಡ ಇದೆ. ಬನ್ನಿ ಈಗ ಅಮ್ಮನವರ ಅಲಂಕಾರದ ದರ್ಶನವನ್ನು ಕೂಡ ಮಾಡೋಣ. ಇಷ್ಟಾರ್ಥ ಸಿದ್ಧಿ ಗಣಪತಿ ಹಾಗೂ ಅನ್ನಪೂರ್ಣೇಶ್ವರಿ ದೇವಿಯ ಅಲಂಕಾರದ ದರ್ಶನವನ್ನು ಮಾಡಿದ್ರಿ ಅಲ್ವಾ? ಈಗ ಗಣಪತಿಯ ದೇವಸ್ಥಾನದಲ್ಲಿ sri markandeshwara swamy ಯ ಸನ್ನಿಧಾನ ಕೂಡ ಇದೆ. ಬನ್ನಿ ನೋಡ್ಕೊಂಬರೋಣ. ಈ ದೇವಸ್ಥಾನದ ಒಂದು ವಿಶೇಷತೆನ ನಿಮ್ಗೆ ಹೇಳಲೇಬೇಕು. ಇಷ್ಟಾರ್ಥ ಸಿದ್ಧಿ ಗಣಪತಿಯ ದೇವಸ್ಥಾನದಲ್ಲಿ sri markandeshwara swamy ಯ ಸನ್ನಿಧಾನ ಇದೆ. ಈ ಒಂದು ದೇವಸ್ಥಾನದಲ್ಲಿ ಮಾತ್ರ ನೀವು ಮಾರ್ಕಂಡೇಶ್ವರ ಸ್ವಾಮಿಯ ದರ್ಶನವನ್ನ ಪಡಿಬಹುದಾಗಿದೆ. ಮಾರ್ಕಂಡೇಶ್ವರ ಸ್ವಾಮಿಯ ಸನ್ನಿಧಾನ ಇರುವಂತಹ ಏಕೈಕ ದೇವಸ್ಥಾನ ಅಂತಲೂ ಹೇಳ್ಬೋದು. ಮಾರ್ಕಂಡೇಶ್ವರ ಸ್ವಾಮಿಯ ಸನ್ನಿಧಾನ ಇಲ್ಲಿ ಇರೋದ್ರಿಂದ ಈ ಒಂದು ಲೇಔಟ್ಗೆ BMK layout ಅಂತ ಕರೀತಾರೆ. ನೀವು ಎಲ್ಲಿಯೂ ಕೂಡ ಮಾರ್ಕಂಡೇಶ್ವರ ಸ್ವಾಮಿಯ ಮೂರ್ತಿಯನ್ನು ನೋಡಲು ಸಿಗೋದಿಲ್ಲ. ಈ ಒಂದು ದೇವಸ್ಥಾನದಲ್ಲಿ ಮಾತ್ರ ನೀವು ಮಾರ್ಕಂಡೇಶ್ವರ ಸ್ವಾಮಿಯ ದೇವರ ದರ್ಶನವನ್ನು ನೀವು ಮಾಡ್ಬೋದಾಗಿದೆ. ಹಾಗೆಯೇ ಇಲ್ಲಿ navagraha ಕೂಡ ಇದೆ. ಇವಾಗ ಅದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟಾರ್ಥ ಸಿದ್ಧಿ ಗಣಪತಿಯ ದೇವಸ್ಥಾನ ಹೇಗಿದೆ ಅಂತ ನೋಡಿದ್ರಿ ಅಲ್ವಾ? ಇಷ್ಟಾರ್ಥ ಸಿದ್ಧಿ ಗಣಪತಿಯ ಮಹಿಮೆ ಅಪಾರವಾದುದು. ಸಾಕಷ್ಟು ಜನ ಇಲ್ಲಿ ಬಂದು ಒಳಿತನ್ನು ಕಂಡಿರುವಂಥ ಉದಾಹರಣೆಗಳನ್ನು ನಾವು ಇಲ್ಲಿ ನೋಡ್ಬೋದು. ಹಾಗೆಯೇ ಎಂತಹ ಇಷ್ಟಾರ್ಥ ಇದ್ರೂ ಶೀಘ್ರವಾಗಿ ನೆರವೇರಿಸ್ತಾರೆ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಲಿ ಇಷ್ಟಾರ್ಥ ಸಿದ್ಧಿ ಗಣಪತಿ ದೇವಸ್ಥಾನ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.